ಜಮ್ಮು-ಕಾಶ್ಮೀರ ರಾಜ್ಯ ವಿಧಾನಸಭೆಯ ಮೊದಲ ಹಂತದ ಚುನಾವಣೆಗೆ ಇಂದು ಅಧಿಸೂಚನೆ ಪ್ರಕಟವಾಗಿದ್ದು, ಇಪ್ಪತ್ನಾಲ್ಕು ಕ್ಷೇತ್ರಗಳಲ್ಲಿ ಇಂದಿನಿಂದ ನಾಮಪತ್ರ ಸಲ್ಲಿಕೆ ಪ್ರಕ್ರಿಯೆ ಆರಂಭವಾಗಲಿದೆ. ನಾಮಪತ್ರ ಸಲ್ಲಿಕೆಗೆ ಇದೇ ಇಪ್ಪತ್ತೇಳು ಕಡೆಯ ದಿನ. ಆಗಸ್ಟ್ ಮೂವತ್ತು ನಾಮಪತ್ರ ವಾಪಸಾತಿಗೆ ಕೊನೆಯ ದಿನವಾಗಿದ್ದು, ಸೆಪ್ಟೆಂಬರ್ ಹದಿನೆಂಟರಂದು ಮೊದಲ ಹಂತಕ್ಕೆ ಮತದಾನ ನಡೆಯಲಿದೆ. ಜಮ್ಮು-ಕಾಶ್ಮೀರ ವಿಧಾನಸಭೆಗೆ ಒಟ್ಟು ಮೂರು ಹಂತಗಳಲ್ಲಿ ಚುನಾವಣೆ ನಡೆಯಲಿದೆ. ಎರಡನೇ ಹಂತಕ್ಕೆ ಸೆಪ್ಟೆಂಬರ್ ಇಪ್ಪತ್ತೈದರಂದು ಹಾಗೂ ಮೂರನೇ ಹಂತ ಅಕ್ಟೋಬರ್ ಒಂದರಂದು ಜರುಗಲಿದೆ. ಅಕ್ಟೋಬರ್ ನಾಲ್ಕರಂದು ಮತ ಎಣಿಕೆ ನಡೆಯಲಿದ್ದು, ಅಂದೇ ಫಲಿತಾಂಶ ಹೊರಬೀಳುವ ನಿರೀಕ್ಷೆಯಿದೆ. ಪಾಂಪೋರ್, ಟ್ರಾಲ್, ಪುಲ್ವಾಮಾ, ರಾಜ್ಪೋರ, ಜೈನಾಪೋರ, ಶೋಪಿಯಾನ್, ಡಿಎಚ್ಪೋರ, ಕುಲ್ಗಾಮ್, ದೇವ್ಸರ್, ದೂರ್, ಕೊಕ್ಕೇರ್ನಾಗ್, ಅನಂತ್ನಾಗ್ ಪಶ್ಚಿಮ, ಅನಂತ್ನಾಗ್, ಶ್ರೀ ಗಫಾರ ಬೀಚ್, ಬೆಹ್ರಾ, ಶುಗ್ನಸ್, ಅನಂತ್ನಾಗ್ ಪಶ್ಚಿಮ, ಪಹಲ್ಗಾಂವ್, ಇದೇರ್ವಾಲ್, ಕಿಸ್ತ್ವಾರ್, ಪದೇರ್ನಾಗ್ ಸೇನಿ, ಬಾದ್ರಾಮ್, ದೋಡಾ, ದೋಡಾ ಪಶ್ಚಿಮ, ರಾಂಬನ್ ಮತ್ತು ಬನಿಹಾಲ್ ಈ ಕ್ಷೇತ್ರಗಳಲ್ಲಿ ಮೊದಲ ಹಂತದಲ್ಲಿ ಚುನಾವಣೆ ನಡೆಯಲಿದೆ.